ನಾವು ಎಸ್ ಎಸ್ ಎಲ್ ಸಿಯಲ್ಲಿ, ಸೊ ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಅಂತ ನಾವು ಅಷ್ಟೇ ಅನ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಎಲ್ಲ ತರಗತಿಗೂ ಕೂಡ ಉಪಯುಕ್ತವಾಗಿರ್ತಕ್ಕಂಥ ಒಂದು ಹಿಂದಿ ವಿಷಯದ ವ್ಯಾಕರಣದ ಪಾಠವನ್ನು ತಂದಿದ್ದೀನಿ. ಸೊ ಅದುವೇ ಇರ್ತಕ್ಕಂಥದ್ದು ಸಮಾಸ. ಅದರಲ್ಲಿನೂ ಕೂಡ ವಿಶೇಷವಾಗಿ avyayibhav samas ಮತ್ತು karmdharay ಸಮಾಸದ ಬಗ್ಗೆ ಈ ಒಂದು ವಿಡಿಯೋ ಇದಾಗಿದೆ. ಸೊ ನನ್ನ ತರಗತಿಗಳ ಯೂಟ್ಯೂಬ್ ಚಾನೆಲ್ ಮೂಲಕ ಸೊ ತಮಗೆ ತರಗತಿ ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಹಿಂದಿ ಆಗಿರ್ಬೋದು ಮತ್ತು ಜೊತೆಗೆ ಸೋಷಿಯಲ್ ಸೈನ್ಸ್ ಎಸ್ ಎಸ್ ವಿಡಿಯೋಗಳ ಸಹಿತ ಏನಾಗಿದಾವಪ್ಪ ಅಂದರೆ ಇದ್ದಾವೆ, ತಾವುಗಳು ಅವುಗಳನ್ನು ನೋಡ್ಬೋದು. ತಾವು ಹೊಸಬರಾಗಿದ್ದರೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಸೊ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಏನಾಗ್ತದಪ್ಪ ಅಂತಂದರೆ ಸಿಗ್ತದ. ಸೊ ಇದು ಇತ್ತು ಸಮಾಸದಲ್ಲಿ ಇರ್ತಕ್ಕಂಥದ್ದು ಪಾಠ. ಅದರಲ್ಲಿನೂ ಕೂಡ ನಾವು ವಿಶೇಷವಾಗಿ ಕರ್ಮಧಾರೆಯ ಅವ್ಯಯಿ ಭಾವ ಸಮಾಸದ ಬಗ್ಗೆ ನಾನೇನು ಮಾಡಿದ್ದೀನಿ, ಕಂಟೆಂಟನ್ನು ತಂದಿದ್ದೀನಿ. ಕ್ಲಾಸ್ ಸ್ಟಾರ್ಟ್ ಮಾಡುವ. ಸೊ ಮೊದಲನೇದಾಗಿ ಸಮಾಸ ಬಗ್ಗೆ ನೋಡೋಣ. ಸಮಾಸ ಕಾ ಶಾಬ್ದಿಕ ಅರ್ಥ ಹೇ ಛೋಟಾ ರೂಪ್. ಈ ಸಮಾಸದ ಶಬ್ದಶಃ ಅರ್ಥ ಏನಾಗತ್ತಪ್ಪ ಅಂತಂದ್ರೆ ಛೋಟಾ ರೂಪ್. ಛೋಟಾ ರೂಪ್ ಅಂತಂದ್ರೆ ಸಂಕ್ಷಿಪ್ತವಾಗಿರ್ತಕ್ಕಂಥ ರೂಪ. ಸಮಾಸಕ್ಕೆ ಕನ್ನಡದಲ್ಲಿ ಸಂಕ್ಷಿಪ್ತೀಕರಣ ಅಂತ ಕರೀತಾರಲ್ಲ, ಶಬ್ದಶಃ ಅರ್ಥ. ಸೊ ಇಲ್ಲಿನೂ ಕೂಡ ಏನಾಗತ್ತಪ್ಪ ಅಂದ್ರೆ ಸಮಾಸದ ಶಾಬ್ದಿಕ ಅರ್ಥವೇ ಚಿಕ್ಕ ರೂಪ ಅಥವಾ ಸಂಕ್ಷಿಪ್ತ ರೂಪ ಅಂತ ಹೇಳ್ತಾರೆ. ಎರಡನೇದು, ಹಾಗಾದ್ರೆ ಇದ್ರ ವ್ಯಾಖ್ಯೆಯನ್ನು ನೋಡಿದಾಗ ಏನ್ ಬರ್ತದಪ್ಪ ಅಂತಂದ್ರೆ कम से कम शब्दों के प्रयोग से अधिक से अधिक अर्थ बनाने की संक्षिप्त विधि को समास कहते हैं। ನೋಡಿ ಏನಿದೆ ಇಲ್ಲಿ, ಕಮ್ ಸೆ ಕಮ್ ಶಬ್ದ और ಅಧಿಕ್ ಸೆ ಅಧಿಕ್ ಅರ್ಥ. ಕಡಿಮೆ ಶಬ್ದಗಳಿರ್ತವೆ, ಹೆಚ್ಚಿಗೆ ಅರ್ಥವನ್ನು ಕೊಡ್ತಕ್ಕಂಥ ಒಂದು ಸಂಕ್ಷಿಪ್ತ ವಿಧಿಯನ್ನು ಏನಂತ ಕರೀತಾರೆ, ಸಮಾಸ ಅಂತ ಕರೀತಾರೆ. ಕಡಿಮೆ ಶಬ್ದಗಳ ಪ್ರಯೋಗದಿಂದ ಅಧಿಕ ಅರ್ಥವನ್ನು ಕೊಡ್ತಕ್ಕಂಥ ಒಂದು ಸಂಕ್ಷಿಪ್ತವಾದ ವಿಧಿಯನ್ನೇ ಸಮಾಸ ಅಂತ ಹೇಳ್ತಾರೆ. ಅರ್ಥ यही है बच्चों की कम से कम शब्दों के प्रयोग से क्या करना है कि अधिक से अर्थ बताने की एक संक्षिप्त विधि को ही समास कहते हैं। आगे है समास को सामासिक शब्द और समस्त पद भी कहते हैं। ಸೊ ಸಮಾಸಕ್ಕೆ ಇರ್ತಕ್ಕಂಥ ಇನ್ನೂ ಎರಡು ಹೆಸರಿದಾವೆ. ಒಂದೇದು ಸಾಮಾಸಿಕ ಪದ ಅಂತ ಕರೀತಾರೆ ಅಥವಾ ಸಾಮಾಸಿಕ ಶಬ್ದ ಅಂತಾರೆ. ಎರಡನೇದು ಸಮಸ್ತ ಪದವನ್ನು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಸಮಾಸಗಳಿಗೆ ಇರ್ತಕ್ಕಂಥ ಇತರೆ ಹೆಸರುಗಳು. ಮುಂದೆ ಸಮಾಸ್ ಮೇ ಚಾರ್ ಶಬ್ದ ಪ್ರಮುಖ ಹೋತೆ ಹೇ. ಹಾಗಾದ್ರೆ ಇಲ್ಲಿ ಸಮಾಸದಲ್ಲಿ ಒಂದು ನಾಲ್ಕು ಶಬ್ದಗಳು ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವೆ. ಸೊ ಪಾರಿಭಾಷಿಕ ಶಬ್ದಗಳಂತಾನೆ ಕರಿತೀವಿ. ಸೊ ಯಾವಿದಾವಪ್ಪ ಅಂತಂದ್ರೆ ಸೊ ಮೊದಲನೇದಾಗಿ ಒಂದು ಉದಾಹರಣೆಯನ್ನ ತಂದಿದ್ದೀನಿ. ಸತ್ ಧರ್ಮ ಅಂತಕ್ಕಂಥ ಇದು ಸಮಾಸ ಪದ ಅಂತ ಕರೀತಾರೆ. ಓಕೆ, ಹೇಳಿದ್ದೀನಿ ಸಮಾಸಕ್ಕೆ ಸಾಮಾಸಿಕ ಶಬ್ದ ಅಂತಾರೆ, ಸಮಸ್ತ ಪದ ಅಂತಾನು ಕೂಡ ಕರೀತಾರೆ, ಎರಡು ಒಂದೇ. ಇದು ಸಮಾಸ ಪದ. ಈ ಸಮಾಸ ಪದವನ್ನ ಬಿಡಿಸಿ ಬರೆದಾಗ ಹೇಗಾಗತ್ತೆ ಇದು? ಸತ್ ಪ್ಲಸ್ ಧರ್ಮ.
ಈ ಸತ್ಯಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಪಹಲಾ ಪದ ಅಂತ ಕರೀತಾರೆ. ಎರಡನೇ ಶಬ್ದ ಧರ್ಮಕ್ಕೆ ಏನಂತ ಕರೀತಾರೆ? ದೂಸರಾ ಪದ ಅಂತ ಕರೀತಾರೆ. ಸೊ ಇದಕ್ಕೆ ಪೂರ್ವ ಪದ ಅಂತಾನೂ ಕೂಡ ಕರೀತಾರೆ, ಇದಕ್ಕೆ ಉತ್ತರ ಪದ ಅಂತಾನೂ ಕೂಡ ಕರೀತಾರೆ. ಪೂರ್ವ ಪದ ಯಾ ಉತ್ತರ ಪದ. ಆಮೇಲೆ ಈ ಎರಡನ್ನು ಕೂಡ ವಿಗ್ರಹ ಮಾಡ್ತಾರಲ್ಲ, ಏನದಾದ ವಿಗ್ರಹ? ಸತ್ ಹೇಜೋ ಧರ್ಮ. ಸೊ ಇದನ್ನ ಏನಂತ ಕರೀತಾರಪ್ಪ ಅಂದ್ರೆ ವಿಗ್ರಹ ಅಂತ ಕರೀತಾರೆ. ಓಕೆ, ನೀವು ಸಂಧಿ ವಿಚ್ಛೇದವನ್ನು ಯಾವ ತರನಾಗಿ ಮಾಡ್ತಾರಲ್ಲ, ಇಲ್ಲಿನೂ ಕೂಡ ಸಮಾಸದಲ್ಲಿನೂ ಕೂಡ ಹಾಗೆ ಇರ್ತದ. ಸತ್ ಪ್ಲಸ್ ಧರ್ಮ ಸದ್ ಧರ್ಮ, यानी इसका विग्रह होता है कि सत है जो धर्म है। सत यानी पहला पद, धर्म यानी दूसरा पद। पहला पद को पूर्व पद भी कहते हैं और दूसरा पद को उत्तर पद भी कहते हैं। और इसी का विग्रह रूप भी है कि जो सत है जो धर्म, इसे कहते हैं कि विग्रह रूप कहते हैं। और सद धर्म यह समास पद है, सामासिक शब्द कहते हैं या समस्त पद भी कहते हैं। ಇವೇ ನಾಲ್ಕು ಶಬ್ದಗಳು: ಪಹಲಾ ಪದ, ಪೂರ್ವ ಪದ, ದೂಸರಾ ಪದ, ಉತ್ತರ ಪದ, ಸಮಸ್ತ ಪದ ಮತ್ತು ವಿಗ್ರಹ. ಈ ನಾಲ್ಕು ಶಬ್ದಗಳು ಏನಾಗ್ತಾವಪ್ಪ ಅಂದ್ರೆ ಸಮಾಸದಲ್ಲಿ ಬರ್ತವೆ. ಇವುಗಳ ಬಗ್ಗೆ ಸ್ವಲ್ಪ ನಿಮ್ಗೆ ಜ್ಞಾನ ಇರಬೇಕಿತ್ತು. ಈಗ ಸೊ ಹಾಗಾದ್ರೆ ಹಿಂದಿಯಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಸಮಾಸಗಳು ಎಷ್ಟಿದಾವೆ? ಓ ಹಿಂದಿ ಮೇ ಪ್ರಮುಖಿ ಛ ಪ್ರಕಾರ ಕೆ ಸಮಾಸ ಹೇ. ಸೊ ಹಿಂದಿಯಲ್ಲಿ ಒಟ್ಟು ಆರು ಪ್ರಕಾರದಲ್ಲಿ ನಾವು ಸಮಾಸಗಳನ್ನ ಏನ್ ಮಾಡ್ತೀವಪ್ಪ ಅಂತಂದ್ರೆ ಕಾಣ್ತೀವಿ. ಹಾಗಾದ್ರೆ ಆರರಲ್ಲಿರ್ತಕ್ಕಂಥದ್ದು ಮೊದಲನೇದು avyayibhav samas, ಎರಡನೇದು karmdharay samas, ಮೂರನೇದು tatpurush samas, ನಾಲ್ಕು dvigu ಸಮಾಸ, ಐದು dvandv ಸಮಾಸ, ಆರು bahurvihi ಸಮಾಸ. ಇವಾರು ಏನಿದಾವಪ್ಪ ಅಂದ್ರೆ ಸಮಾಸದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಕಾರಗಳು ಯಾವುದು? avyayibhav samas, karmdharay samas, tatpurush samas, dvigu ಸಮಾಸ, ದ್ವಂದ್ವ ಸಮಾಸ, bahurvihi ಸಮಾಸ. ನೋಡೋಣ ಒಂದೊಂದು ಸಮಾಸದ ಉದಾಹರಣೆಗಳ ಅದರ ಅರ್ಥ ಮತ್ತು ಉದಾಹರಣೆಗಳನ್ನ ನೋಡ್ಕೊಳ್ಳೋಣ. ಸೊ ಪಹಲ ಏಕಿ ಬಚ್ಚೋ avyayibhav samas. ಸೊ ಮೊದಲನೇದಾಗಿ ನಾವು ಇವತ್ತೇನ್ ಮಾಡೋಣಪ್ಪ ಅಂದರೆ avyayibhav ಸಮಾಸದ ಬಗ್ಗೆ ನಾವೇನ್ ಮಾಡೋಣ, ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡೋಣ. ಸೊ ಮೊದಲೇ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ಅವ್ಯಯ ಅಂತಕ್ಕಂಥ ಒಂದು ಶಬ್ದ ಇದೆ ನೋಡಿ. ಓಕೆ, ಈ ಅವ್ಯಯ ಅಂದ್ರೆ ಏನು? ಅವ್ಯಯ ಅಂದ್ರೆ ಏನಪ್ಪಾ ಅಂದ್ರೆ ವೇ ಶಬ್ದ ಜೋ ಲಿಂಗ, ವಚನ, ಕಾರಕ और काल के अनुसार नहीं बदलते हैं उन्हें ಅವ್ಯಯ कहते हैं. ಯಾವ ಶಬ್ದಗಳು ಲಿಂಗ, ವಚನ, ಕಾರಕ ಮತ್ತು ಕಾಲ ಈ ನಾಲ್ಕಕ್ಕೂ ಕೂಡ ಏನಾಗೋಪ್ಪ ಅಂದ್ರೆ ಪರಿವರ್ತನೆ ಆಗೋದಿಲ್ಲ, ಬದಲಾವಣೆ ಆಗೋದಿಲ್ಲ, ಅಂತಹ ಶಬ್ದಗಳಿಗೆ ಏನಂತ ಕರೀತಾರೆ? ಅವ್ಯಯ ಅಂತ ಕರೀತಾರೆ. ಹಾಗಾದ್ರೆ avyayibhav samas ಅಂದ್ರೆ ಏನಪ್ಪಾ ಅಂತಂದ್ರೆ ಜಿಸ್ ಸಮಾಸ್ ಮೇ ಪಹಲಾ ಪದ್ ಅವ್ಯಯ ಹೋ, ಯಾವ ಸಮಾಸದಲ್ಲಿ ಮೊದಲ ಪದ ಅವ್ಯಯ ಆಗಿರ್ತದ, ಮತ್ತು ಸಮಸ್ತ ಪದ ಬಿ ಅವ್ಯಯ ಬಂಜಾಯೆ, ಈ ಮೊದಲ ಪದ ಅವ್ಯಯದಿಂದನ ಇಡೀ ಸಮಾಸ ಪದನ ಅವ್ಯಯ ಆಗ್ತದ. ಸೊ ಅದನ್ನ ಏನಂತ ಕರೀತಾರಪ್ಪ ಅಂದ್ರೆ avyayibhav samas ಅಂತ ಕರೀತಾರೆ. जिस समास में पहला पद अव्यय के साथ ही पूरी तरह से समस्त पद भी अव्यय बन जाता है और इसी को कहते हैं कि बच्चों avyayibhav samas कहते हैं। उदाहरण देखेंगे avyayibhav samas के लिए। ये तो दोनों ही आपको ट्रिक से आपको याद रखना ही है। अव्ययीभाव में पहला पद क्या होता है कि प्रधान होता है और साथ ही साथ पहला पद ही ಅವ್ಯಯ होता है। ಅವ್ಯಯಭಾವ ಸಮಾಸವನ್ನು ಗುರುತಿಸಬೇಕಾದ್ರೆ ಟ್ರಿಕ್ಸು ಮೊದಲ ಪದ ಪ್ರಧಾನ ಆಗಿರುತ್ತೆ, ಜೊತೆಗೆ ಮೊದಲ ಪದ ಏನಾಗಿರತ್ತಪ್ಪ ಅಂದ್ರೆ ಅವ್ಯಯದಿಂದ ಕೂಡಿರ್ತದ. ಇಲ್ಲಿಷ್ಟು ಉದಾಹರಣೆಗಳಿದಾವೆ, ಸೊ ನೋಡ್ಕೊಂಡು ಬರೋಣ. ಒಂದೇದು ಆ ಜನ್ಮ ಅಂತಕ್ಕಂಥ ಶಬ್ದ ಇದೆ. ಓಕೆ, ಸೊ ಆ ಜನ್ಮ ಇದು ಸಮಾಸ ಪದದಲ್ಲಿರ್ತಕ್ಕಂಥದ್ರಲ್ಲಿ ಅವ್ಯಯ ಯಾವ್ದಪ್ಪ ಅಂದ್ರೆ ಆ ಅಂತಕ್ಕಂಥದ್ದು ಅವ್ಯಯ. ಈ ಆ ಜನ್ಮವನ್ನ ವಿಗ್ರಹ ಮಾಡಿದಾಗ ಏನಾಗ್ತದ? ಜನ್ಮ ಸೇ ಲೇಕರ್, ಆ ಜನ್ಮ ಯಾನಿ ಜನ್ಮ ಸೇ ಲೇಕರ್. इसी प्रकार दूसरा है बच्चों बेखटके, बेक अव्यय है और इसका विग्रह की खटके के बिना, खटके के बिना बेखटके। तीसरा है भरपेट, और भरपेट में अव्यय शब्द है भर और इसका विग्रह रूप है पेट भर। अगला जो शब्द है बच्चों यथासंभव, और यथासंभव में अव्यय है यथा और इसका विग्रह होता है कि जैसा संभव हो। पांचवा है कि अनजाने, और अनजाने शब्द में अव्यय पद है अन है और इसका विग्रह रूप है कि बिना जाने। और अंत में है कि बच्चों बेहोश है, और बेहोश में बे एक अव्यय है और इसका विग्रह होता है कि होश के बिना। ओके, बिना होश, यह होता है कि उसका विग्रह रूप है। समास का दूसरा प्रकार है बच्चों की karmdharay samas। देखेंगे karmdharay samas का अर्थ और उदाहरण कौन कौन से आपको याद में रखना है। पहला है कि विशेषण विशेष या उपमेय उपमान का संबंध होता है। ಈ karmdharay ಸಮಾಸದಲ್ಲಿ ಏನಾಗ್ತದಪ್ಪ ಅಂದ್ರೆ ವಿಶೇಷಣ ವಿಶೇಷ ಮತ್ತು ಉಪಮೇಯ ಉಪಮಾನ ಇವೆರಡರ ಏನಾಗ್ತಾವಪ್ಪ ಅಂದ್ರೆ ಸಂಬಂಧ ಇರ್ತದ. ವಿಶೇಷಣ ವಿಶೇಷ ಅಥವಾ ಉಪಮೇಯ ಮತ್ತು ಉಪಮಾನ. ಹಾಗಾದ್ರೆ ವಿಶೇಷಣ ವಿಶೇಷ ಉಪಮೇಯ ಉಪಮಾನ ಅಂದ್ರೆ ಏನು? ಮೊದಲೇ ಬರುತ್ತೆ ವಿಶೇಷಣ ಅಂದ್ರೆ ಏನಪ್ಪಾ ಅಂದ್ರೆ ವಿಶೇಷತಾ ಬತಾನೆ ವಾಲಾ. ಸೊ ವಿಶೇಷತೆ ಸ್ಪೆಸಿಫಿಕೇಶನ್ಸ್ ಗಳನ್ನ ವಿಶೇಷತೆಗಳನ್ನ ಹೇಳ್ತಕ್ಕಂಥದ್ದೇ ವಿಶೇಷಣ. ಆದ್ರೆ ಎರಡನೇದು ವಿಶೇಷ ಅಂದ್ರೆ ಏನಪ್ಪಾ ಅಂತಂದ್ರೆ ವಿಶೇಷಣ ದ್ವಾರ ಸೂಚಿತ್ ಕಿಯಾ ಜಾನೆ ವಾಲಾ ಶಬ್ದ, ವಿಶೇಷಣದ ಮೂಲಕ ಸೂಚಿಸ್ತಕ್ಕಂಥ ಕ್ರಿಯಾ ಶಬ್ದವೇ ಸೂಚಿಸ್ತಕ್ಕಂಥ ಶಬ್ದವೇ ವಿಶೇಷ ಅಂತ ಕರಿತೀವಿ. ಆಮೇಲೆ ಉಪಮೇಯ ಅಂದ್ರೆ ಏನಪ್ಪಾ ಅಂದ್ರ ವಹ ವಸ್ತು ಜಿಸ್ಕಿ ಕಿಸಿ ಸೆ ತುಲನಾ ಕಿಯೇ ಜಾಯೆ, ಆ ಒಂದು ವಸ್ತು ಇರ್ತದ ಅದನ್ನ ಬೇರೆ ಯಾವುದರ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ಹೋಲಿಕೆಯನ್ನ ಮಾಡ್ತದ. ತುಲನಾ ಕಿಯೆ ಅಂತಂದ್ರ ಹೋಲಿಕೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಕಂಪ್ಯಾರಿಸನ್ ಮಾಡೋದು. ಆಮೇಲೆ ಉಪಮಾನ ಅಂತಂದ್ರ ವಹ ಜಿಸ್ಕೆ ಸಮಾನ್ ಕೋಯಿ ದೂಸ್ರಿ ವಸ್ತು ಬದಲಾಯಿ ಜಾಯೆ, ಇದರ ಮೂಲಕ ಬೇರೆ ಯಾವುದೊಂದು ವಸ್ತುವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ, ಅದನ್ನ ಉಪಮಾನ ಅಂತ ಕರೀತಾರೆ. ಉಪಮೇಯ ಉಪಮಾನ.
ಇಲ್ಲಿ ನೋಡೋಣ, karmdharay samas ಅಂದ್ರೆ ಏನಪ್ಪಾ ಅಂತಂದ್ರೆ ಇದೇ ಇರ್ತಕ್ಕಂಥದ ಉತ್ತರ ಪದ ಪ್ರಧಾನವಾಗಿರ್ತಕ್ಕಂಥ ಸಮಾಸ. ಉತ್ತರ ಪದ ಅಂದ್ರೆ ಹೇಳಿದೀನಿ ಯಾವುದು, दूसरा पद प्रधान होता है और साथ ही साथ इसमें होता है कि ವಿಶೇಷಣ ವಿಶೇಷ ಯಾ ಉಪಮೇಯ ಉಪಮಾನ, ಹೋಲಿಸಿಕೊಳ್ತದ ಮತ್ತು ಹೋಲಿಕೆ ಮಾಡ್ತಕ್ಕದ. ಸೊ ಇವೆರಡರ ನಡುವಿನ ಸಂಬಂಧವನ್ನ ಹೊಂದಿರತಕ್ಕಂಥ ಸಮಾಸದ ವಿಧವೇ karmdharay samas ಅಂತ ಹೇಳ್ತೀವಿ. ಉದಾಹರಣೆಗಳಿದಾವೆ. ಸದ್ಧರ್ಮ ಅಂತಕ್ಕಂಥ ಒಂದು ಉದಾಹರಣೆ ಬರುತ್ತೆ. ಇದನ್ನ ಬಿಡಿಸಿ ಬರೆದಾಗ ಸತ್ ಪ್ಲಸ್ ಧರ್ಮ, ಅದರ ವಿಗ್ರಹ ವಾಕ್ಯ ಸತ್ ಹೇಜೋ ಧರ್ಮ. ಎರಡನೇದು ಪಿತಾಂಬರ ಅಂತ ಇದೆ, ಪಿತ ಪ್ಲಸ್ ಅಂಬರ, ಪಿತ ಹೇಜೋ ಅಂಬರ್. ಮೂರನೇದು ನೀಲಕಂಠ, ನೀಲ ಪ್ಲಸ್ ಕಂಠ, ನೀಲ ಹೇಜೋ ಕಂಠ, ನೀಲಕಂಠ, ಇದು ಕೂಡ karmdharay samas. ಕನಕಲತಾ, ಕನಕ ಪ್ಲಸ್ ಲತಾ, ಕನಕಕ್ಕೆ ಸಮಾನ ಲತಾ, ಕನಕಲತಾ, ಕನಕ ಅಂದ್ರೆ ಬಂಗಾರ. ನೆಕ್ಸ್ಟ್ ಐದನೇದು ಇರ್ತಕ್ಕಂಥದ್ದು ಚಂದ್ರಮುಖ, ಚಂದ್ರ ಪ್ಲಸ್ ಮುಖ, ಚಂದ್ರಕ್ಕೆ ಸಮಾನ ಮುಖ ಹೇ, karmdharay samas. और छठा है बच्चों ಮುಖ ಚಂದ್ರ, ಮುಖ ಪ್ಲಸ್ ಚಂದ್ರ, ಚಂದ್ರಮ ರೂಪಿ ಮುಖ, ಮುಖ ಹೆಂಗದಂದ್ರು ಚಂದ್ರಾಮಗತ್ಲೆ ಐತದು. ನೆಕ್ಸ್ಟ್ ಏಳನೇದು ಕರ ಕಮಲ, ಕರ ಪ್ಲಸ್ ಕಮಲ, ಕಮಲ ರೂಪಿ ಕರ, ಕರ ಕಮಲ, ಇದು ಕೂಡ ಏನಪ್ಪಾ ಅಂತಂದ್ರೆ karmdharay samas. ಸೊ karmdharay ಸಮಾಸದಲ್ಲಿ ಉತ್ತರ ಪದ ಅಂದ್ರೆ ಎರಡನೆಯ ಪದ ಪ್ರಧಾನ ಆಗಿರ್ತದ. ಜೊತೆ ಜೊತೆಗೆ ಏನಾಗ್ತದಪ್ಪ ಅಂದ್ರೆ ಉಪಮೇಯ ಉಪಮಾನ ಅಥವಾ ವಿಶೇಷಣ ವಿಶೇಷಗಳ ಸಂಬಂಧವನ್ನ ಸೂಚಿಸ್ತಕ್ಕಂಥ ಶಬ್ದವೇ karmdharay samas ಅಂತ ಹೇಳ್ತೀವಿ. ಇಲ್ಲಿಯವರೆಗೆ ನಾವು ಏನ್ ಮಾಡಿದೀವಪ್ಪ ಅಂತಂದ್ರೆ avyayibhav samas ಮತ್ತು karmdharay ಸಮಾಸದ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಇವತ್ತು ಅದರ ಮುಂದಿನ ಭಾಗದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ. ಸೊ ಅದುವೇ tatpurush samas ಅಂತ ಕರಿತೀವಿ. ಸೊ ಸಮಾಸದಲ್ಲಿ ನಾವು ಮೂರನೆಯ ಸಮಾಸದ ವಿಧವೇ tatpurush samas. ಇದಕ್ಕಿಂತ ಮುಂಚೆ avyayibhav samas ಮತ್ತು karmdharay ಸಮಾಸದ ಬಗ್ಗೆ ಸವಿಸ್ತಾರವಾಗಿ ಉದಾಹರಣೆಗಳ ಕುರಿತು ತಿಳಿದುಕೊಂಡಿದ್ದೇವೆ. ಏನಿದೆಪ್ಪ ಅಂತಂದ್ರೆ tatpurush ಸಮಾಸದಲ್ಲಿ जिस समास में उत्तर पद या दूसरा पद प्रधान हो उसे tatpurush samas के नाम से जाना जाता है. ಯಾವ ಸಮಾಸದಲ್ಲಿ ಉತ್ತರ ಪದ ಅಂದ್ರೆ ಏನಪ್ಪಾ ಅಂತಂದ್ರೆ ಎರಡನೆಯ ಪದ. ಓಕೆ, ಆ ಸಮಾಸದಲ್ಲಿ ಉತ್ತರ ಪದ ಪ್ರಧಾನವಾಗಿರ್ತಕ್ಕಂಥ ಸಮಾಸಕ್ಕೆ ಏನಂತ ಕರಿತೀವಿ? tatpurush samas ಅಂತ ಕರಿತೀವಿ. ಹಾಗಾದ್ರೆ ನೋಡೋಣ ಮತ್ತೇನಿದೆಪ್ಪ ಅಂತಂದ್ರೆ ಇನ್ನೊಂದು ಹೇಳ್ತಾರೆ, इस समास में दोनों शब्दों के बीच आने वाले परसर्गों विभक्ति चिन्हों का लोप हो जाता है. ಸೊ ಈ ಸಮಾಸದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ವಿಗ್ರಹವನ್ನ ಮಾಡುವಾಗ ಅಲ್ಲೇನಾಗ್ತದ ಅಂದ್ರೆ ನಡುವೆ ಇರ್ತಕ್ಕಂಥ ಕಾರಕ ಚಿಹ್ನೆಗಳು ಏನಾಗ್ತಾವಪ್ಪ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಏನಾಗ್ತಾವು, ಲೋಪ ಆಗ್ತಾವೆ, ಅಂದ್ರೆ ಮಾಯವಾಗ್ತಾವೆ. ಸೊ ಒಂದು ಉದಾಹರಣೆಯನ್ನು ಹೇಳಿದ್ದಾರೆ ಇಲ್ಲಿ. ಏನಿದೆಪ್ಪ ಅಂತಂದ್ರೆ ಜನ್ಮಶತಿ ಅಂತಕ್ಕಂಥ ಒಂದು ಸಮಾಸ ಶಬ್ದ ಇದೆ. ಈ ಜನ್ಮಶತಿ ಶಬ್ದವನ್ನ ಬಿಡಿಸಿ ಬರ್ದಾಗ ಏನಾಗ್ತದಪ್ಪ ಅಂತಂದ್ರೆ ಜನ್ಮಕಿ ಶತಿ.
ಜನ್ಮಕ್ಕಿ ಶತಿ. ಆದ್ರ ವಿಗ್ರಹ ಮಾಡುವಾಗ ಏನಾಗ್ತದದು? ಜನ್ಮಕ್ಕಿ ಶತಿದ ಸಮಾಸ ಪದದಾಗ ಏನಾಯ್ತು? ಕಿ ಏನಾಯ್ತು? ಲೋಪವಾಯ್ತು, ಜನ್ಮ ಶತಿ. ಸೊ ಈ ತರನಾಗಿ ವಿಭಕ್ತಿ ಚಿಹ್ನೆಗಳು ಏನಾಗ್ತಾವಪ್ಪ ಅಂತಂದ್ರೆ ಇಲ್ಲಿ ಮಾಯವಾಗ್ತವೆ, ಲೋಪವಾಗ್ತವೆ. ಸೊ ಇದೇ ಇದನ್ನ ಏನಂತ ಕರಿತೀವಿ ನಾವು? tatpurush ಸಮಾಸ ಅಂತ ಕರಿತೀವಿ. ಮುಂದೆ ಕಾರಕೋं के ವಿಭಕ್ತಿयों के नाम के अनुसार tatpurush ಸಮಾಸ के छह भेद. ಈ ಕಾರಕದ ವಿಭಕ್ತಿ ಚಿಹ್ನೆಗಳ ಹೆಸರಿನ ಅನುಸಾರವಾಗಿ ಸೊ ತತ್ಪುರುಷ ಸಮಾಸದಲ್ಲಿನೂ ಕೂಡ ಮತ್ತೇನ್ ಮಾಡ್ತಾರಪ್ಪ ಅಂದ್ರೆ ಒಟ್ಟು ಆರು ಪ್ರಕಾರಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಸೊ ನೋಡ್ಕೊಂಡು ಬರೋಣ. ಮೊದಲನೇದಿರ್ತಕ್ಕಂಥದ್ದು ಕರ್ಮ ತತ್ಪುರುಷ ಸಮಾಸ, ಎರಡನೇದು ಕರಣ ತತ್ಪುರುಷ ಸಮಾಸ, ಮೂರು ಸಂಪ್ರದಾನ ತತ್ಪುರುಷ ಸಮಾಸ, ನಾಲ್ಕು ಅಪಾದಾನ ತತ್ಪುರುಷ ಸಮಾಸ, ಐದು ಸಂಬಂಧ ತತ್ಪುರುಷ ಸಮಾಸ ಮತ್ತು ಕಡೆಗೆ ಬರ್ತಕ್ಕಂಥದ್ದು ಅಧಿಕರಣ ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಇವೆಲ್ಲವುಗಳು ಕೂಡ ಕಾರಕ ಚಿಹ್ನೆಗಳ ಏನು ವಿಭಕ್ತಿಗಳಿರ್ತಾವಲ್ಲ, ಪರಸರ್ಗಗಳಿರ್ತಾವಲ್ಲ, ಅವುಗಳ ಲೋಪ ಆಗುವುದರ ಮೇಲೆ ಹೆಸರುಗಳ ಅನುಸಾರವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ತತ್ಪುರುಷ ಸಮಾಸದ ಪ್ರಕಾರಗಳಿಗೆ ಹೆಸರನ್ನ ಕೊಡ್ತಾರೆ. ಒಂದೊಂದಾಗಿ ನೋಡೋಣ, ಉದಾಹರಣೆಗಳ ಸಹಿತ ಅದ್ ನೋಡಿದ್ರೆ ತಮ್ಗೇನಾಗ್ತದಪ್ಪ ಅಂತಂದ್ರೆ ಗೊತ್ತಾಗ್ತದ. ಸೊ ಮೊದಲನೇದು ಬತ್ತು. ಅದಕ್ಕಿಂತ ಮುಂಚೆ ಸ್ವಲ್ಪ ತಾವುಗಳು ಒಂಬತ್ತನೇ ತರಗತಿಯಿಂದನೇ ಕಾರಕಗಳು, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕಲಿತಾ ಇದ್ದೀರಿ. ಹಾಗಾದ್ರೆ ಒಂದು ಜಸ್ಟ್ ಒಂದು ಫ್ಲ್ಯಾಶ್ ಬ್ಯಾಕ್ ನೋಡ್ಕೊಂಡು ಬರೋಣ. ಯಾವ ಕಾರಕಕ್ಕೆ ಯಾವ ವಿಭಕ್ತಿ ಇದೆ. ಕರ್ಮಕಾರಕ ಕೋ, ಕರಣಕಾರಕ ಸೇ ಕೆ ದ್ವಾರ, ಸಂಪ್ರದಾನ ಕಾರಕ ಕೆ ಲಿಯೆ, ಅಪಾದಾನ ಕಾರಕ ಸೆ, ಸಂಬಂಧ ಕಾರಕ ಕಾ ಕೆ ಕಿ ಮತ್ತು ಕಡೆಗೆ ಬರ್ತಕ್ಕಂಥದ್ದು ಅಧಿಕಾರಣ ಅಧಿಕರಣ ಕಾರಕ ಮೇ ಪರ್. ಸೊ ಇಲ್ಲಿ ಒಂದು ಕರ್ತಾ ಕಾರಕ್ ನೇ ಹೋಯ್ತು, ಆಮೇಲೆ ಸಂಬೋಧನ್ ಕಾರಕ್ ಹೇ ಅರೆ ವಾಹ. ಸೊ ಅವೆರಡು ಹೋಯ್ತಂದ್ರೆ ಸೊ ಇವು ಆರುಗಳು ಕೂಡ ಏನ್ ಮಾಡ್ತಾವಪ್ಪ ಅಂತಂದ್ರ ತತ್ಪುರುಷ ಸಮಾಸದಲ್ಲಿ ಕಾರಕ ಚಿಹ್ನೆಗಳಲ್ಲಿ ಏನಾಗ್ತಾವಪ್ಪ ಅಂದ್ರೆ ಪ್ರಕಾರಗಳಾಗಿ ಇವು ಬರ್ತವೆ. ಸೊ ಇವುಗಳಿತ್ತು ಕಾರಕ ಮತ್ತು ವಿಭಕ್ತಿಗಳು. ಕರ್ಮಕಾರಕ ಕೋ, ಕರಣಕಾರಕ ಸೇ ಕೆ ದ್ವಾರ, ಸಂಪ್ರದಾನ ಕಾರಕ ಕೆ ಲಿಯೆ, ಅಪಾದಾನ ಕಾರಕ ಸೆ, ಸಂಬಂಧ ಕಾರಕ ಕಾ ಕೆ ಕಿ और ಅಧಿಕರಣ ಕಾರಕ ಕಿ ಮೇ ಮತ್ತು ಪರ್. ನೋಡುವ ಒಂದೊಂದಾಗಿ ಪ್ರಕಾರ ಏನಿದೆ ಅಂತ. ಸೊ ಮೊದಲನೇದು ಬಂತು ಕರ್ಮ ಕರ್ಮ ತತ್ಪುರುಷ ಸಮಾಸ. ಕರ್ಮ ಕರ್ಮಕಾರಕದ್ದು ವಿಭಕ್ತಿ ಚಿಹ್ನೆ ಕೋ, ಇಲ್ಲಿ ಕೋ ಏನಾಗ್ತದಪ್ಪ ಅಂತಂದ್ರ ಲೋಪ ಆಗ್ತದ. ಹೇಳ್ತಾರೆ ಸ್ವರ್ಗ ಪ್ರಾಪ್ತ ಹೇ. ಸೊ ಸ್ವರ್ಗ ಪ್ರಾಪ್ತ ಈ ಶಬ್ದವನ್ನ ಬಿಡಿಸಿ ಬರ್ದಾಗ ಏನಾಗ್ತದ? ಸ್ವರ್ಗ ಕೋ ಪ್ರಾಪ್ತ. ಸೊ ಇಲ್ಲಿ ಏನ್ ಲೋಪ ಆಯ್ತು? ಕೋ ಅಂತಕ್ಕಂಥ ವಿಭಕ್ತಿ ಚಿಹ್ನೆ ಲೋಪ ಆಯ್ತು, ಸ್ವರ್ಗ ಪ್ರಾಪ್ತ. ಇದು ಕರ್ಮ ತತ್ಪುರುಷ ಸಮಾಸ. ಸೊ ಎರಡನೇದು ಗ್ರಂಥಕಾರ, ಗ್ರಂಥ ಕೋ ಲಿಖನೆ ವಾಲಾ ಗ್ರಂಥಕಾರ. ಉಸಿ ಪ್ರಕಾರ ಗಗನಚುಂಬಿ, ಗಗನ ಕೋ ಚೂಮನೆ ವಾಲಾ.
पांचवा है चिड़िया घर, चिड़िया को मारने वाला। और पांचवा है ಪರಲೋಕ ಗಮನ, ಪರಲೋಕ ಕೋ ಗಮನ. ಈ ತರನಾಗಿ ಸಮಾಸ ಪದಗಳಲ್ಲಿ ಬಿಡಿಸಿ ಬರೆದಾಗ ಕೋ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಮಾಯವಾದ್ರೆ ಅದನ್ನ ಏನಂತ ಕರೀತಾರಪ್ಪ ಅಂದ್ರೆ ಕರ್ಮ tatpurush samas ಅಂತ ಕರೀತಾರೆ. ಬಟ್ ನಿಮ್ಗೆ ಎಕ್ಸಾಮಿನೇಷನ್ ನಲ್ಲಿ ಕರ್ಮ ಆಮೇಲೆ ಕರ್ಣ ಸಂಪ್ರದಾನ ಅಪಾದಾನ ಈ ಕೇಳೋದಿಲ್ಲ, ಜಸ್ಟ್ ಓನ್ಲಿ tatpurush samas ಗೊತ್ತಿದ್ರೆ ಸಾಕು. ಅದ್ರಲ್ಲಿ ಡೀಟೇಲ್ ಇದೆ ಅನ್ನೋದನ್ನ ನಾನು ಏನ್ ಮಾಡಿದ್ದೀನಿ ನಿಮ್ಗೆ ವಿವರವಾಗಿ ಹೇಳಿಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಇನ್ನು ಎರಡನೇದಕ್ಕೆ ಹೋಗೋಣ, ಕರ್ಣ tatpurush samas. ಸೊ ಕರ್ಣದ ವಿಭಕ್ತಿ ಚಿಹ್ನೆ ಏನಿದೆಪ್ಪ ಅಂದ್ರೆ ಸೆ ಮತ್ತು ಕೆ ದ್ವಾರ ಇವೆರಡು ಏನಾಗ್ತಾವಪ್ಪ ಅಂತಂದ್ರ ಎರಡರಲ್ಲಿ ಒಂದು ಚಿಹ್ನೆ ಲೋಪ ಆಗ್ತದ. ನೋಡೋಣ ಉದಾಹರಣೆಗಳಲ್ಲಿ ಅಕಾಲ ಪೀಡಿತ. ಸೊ ಇದನ್ನ ಬಿಡಿಸಿ ಬರ್ದಾಗ ಏನಾಗ್ತದಪ್ಪ ಅಂತಂದ್ರ ಅಕಾಲ ಸೆ ಪೀಡಿತ್. ಸೊ ಇಲ್ಲಿ ಏನಾಗ್ತಪ್ಪ ಅಂತಂದ್ರ ಸೆ ಅಂತಕ್ಕಂಥದ್ದು ಲೋಪ ಆಯ್ತು, ಅಕಾಲ್ ಪೀಡಿತ್, ಅಕಾಲ್ ಸೆ ಪೀಡಿತ್. ಅದೇ ತರನಾಗಿ ಸೂರಕೃತ, ಸೂರ್ ಕೆ ದ್ವಾರ ಕೃತ. तीसरा है शक्ति संपन्न, शक्ति से संपन्न। पांचवा है रेखांकित, रेखा के द्वारा अंकित। और पांचवा है अश्रुपूर्ण, अश्रु से ಪೂರ್ಣ. ಸೊ ಈ ತರನಾಗ ಏನಾಗ್ತದಪ್ಪ ಅಂತಂದ್ರ ಸೆ ಮತ್ತು ಕೆ ದ್ವಾರಗಳು ಏನಾಗ್ತಾವು ಲೋಪ ಆಯ್ತಂದ್ರ ಅದನ್ನ ಕರ್ಣ tatpurush samas ಅಂತ ಹೇಳ್ತೀವಿ. ಇನ್ ಮೂರನೇದಕ್ಕೆ ಹೋಗೋಣ, ಸಂಪ್ರದಾನ tatpurush. ಈ ಸಂಪ್ರದಾನ ಕಾರಕದ ವಿಭಕ್ತಿ ಚಿಹ್ನೆ ಕೇಲಿಯೇ. ನೋಡೋಣ, ಮೊದಲನೇದು ಸತ್ಯಾಗ್ರಹ ಇದೆ. ಸೊ ಸತ್ಯಾಗ್ರಹ ಇದನ್ನ ವಿಗ್ರಹ ಮಾಡಿದಾಗ ಏನಾಗ್ತದಪ್ಪ ಅಂದ್ರ ಸತ್ ಕೇಲಿಯೇ ಅಗ್ರಹ. ಸೊ ಇದು ಕೇಲಿಯೇ ಏನಾಯ್ತಪ್ಪ ಅಂತಂದ್ರೆ ಲೋಪ ಆಯ್ತು. ಅದೇ ತರನಾಗಿ ಎರಡನೇದು ರಾಹ ಖರ್ಚ, ರಾಹ ಕೆ ಲಿಯೇ ಖರ್ಚ. तीसरा है सभा भवन, सभा के लिए भवन। देशभक्ति, देश के लिए भक्ति। और देश प्रेम, देश के लिए प्रेम। ಗುರು ದಕ್ಷಿಣ, ಗುರು ಕೆ ಲಿಯೇ ದಕ್ಷಿಣ. ಸೊ ಈ ತರನಾಗಿ ಈ ಸಮಾಸ ಪದಗಳಲ್ಲಿ ಏನಾಗ್ತದಪ್ಪ ಅಂತಂದ್ರ ಸಂಪ್ರದಾನ ಕಾರಕದ ಕೆ ಲಿಯೇ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಲೋಪ ಆಯ್ತದ. ಸೊ ಇದನ್ನೇ ಸಂಪ್ರದಾನ tatpurush samas ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದಕ್ಕೆ ಹೋಗೋಣ, ಅಪಾದಾನ tatpurush samas. ಈ ಅಪಾದಾನ ಕಾರಕದ ಚಿಹ್ನೆ ಏನಪ್ಪಾ ಅಂತಂದ್ರೆ ಸೆ ಅಂತ ಆಗತ್ತೆ. ಸೊ ಸೆ ಲೋಪ ಆಗೋದು. ಉದಾಹರಣೆಗಾಗಿ ಹೇಳ್ತಾರೆ ಧನಹೀನ. ಸೊ ಧನಹೀನ ಈ ಶಬ್ದದಲ್ಲಿ ಏನಾಗದಪ್ಪ ಅಂತಂದ್ರೆ ಸೆ ಅಂತಕ್ಕಂಥದ್ದು ಏನಾಗದ ಲೋಪ ಆಗದ, ಧನ ಸೆಹೀನ್ ಧನಹೀನ. ಅದೇ ತರನಾಗಿ ಜನ್ಮಾಂಧ, ಜನ್ಮ ಸೆ ಅಂಧ. ಪಥಭ್ರಷ್ಟ, ಪಥ ಸೆ ಭ್ರಷ್ಟ. और चारवा है देश निकाला, देश से निकाला। ಬಂಧನ ಮುಕ್ತ, ಬಂಧನ್ ಸೆ ಮುಕ್ತ. ಈ ತರನಾಗಿ ಸೊ ಸಮಾಸ ಪದಗಳಲ್ಲಿ ಸೆ ಅಂತಕ್ಕಂಥದ್ದು ಕಾರಕ ಲೋಪ ಆಯ್ತಂದ್ರೆ ಅದನ್ನ ಅಪಾದಾನ tatpurush samas ಅಂತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಹೇಳ್ತಾರೆ. ಧರ್ಮ ವಿಮುಖ, ಧರ್ಮ ಸೆ ವಿಮುಖ.
ಐದನೇದಕ್ಕೆ ಹೋಗೋಣ, ಸಂಬಂಧ tatpurush ಸಮಾಸ ಅಂತ ಒಂದು ಬರುತ್ತೆ. ಹಾಗಾದ್ರೆ ಈ ಸಂಬಂಧ ತತ್ಪುರುಷದ ಕಾರಕ ಚಿಹ್ನೆಗಳು ಏನಪ್ಪಾ ಅಂತಂದ್ರೆ ಕಾ, ಕೆ ಮತ್ತು ಕಿ. ಈ ಕಾ, ಕೆ, ಕಿಗಳು ಏನಾಗ್ತಾವಪ್ಪ ಅಂತಂದ್ರ ಲೋಪ ಆಯ್ತಂದ್ರ ಅದನ್ನ ಏನಂತ ಕರೀತಾರೆ? ಸಂಬಂಧ tatpurush ಸಮಾಸಗಳು ಅಂತ ಕರೀತಾರೆ. ಸೊ ಉದಾಹರಣೆಗೆ ಪ್ರೇಮ ಸಾಗರ ಅಂತ ಇದೆ. ಸೊ ಈ ಪ್ರೇಮ ಸಾಗರವನ್ನ ಬಿಡಿಸಿ ಬರೆದಾಗ ಏನಾಗ್ತದ? ಪ್ರೇಮ ಕಾ ಸಾಗರ್, ಕಾ ಅಂತಕ್ಕಂಥದ್ದು ಲೋಪ ಆಯ್ತು. ಎರಡನೇದು ಭೂದಾನ. ಸೊ ಇದನ್ನ ವಿಗ್ರಹ ಮಾಡಿದಾಗ ಭೂ ಕಾ ದಾನ್. ದೇಶವಾಸಿ ದೇಶ ಕಾ ವಾಸಿ, ರಾಜಸಭಾ ರಾಜಾ ಕಿ ಸಭಾ, ಜಲಧಾರ ಜಲ್ ಕಿ ಧಾರಾ, ರಾಜಪುತ್ರ ರಾಜಾ ಕೆ ಪುತ್ರ. ಸೊ ಈ ತರನಾಗಿ ಇಲ್ಲಿ ಏನಪ್ಪ ಅಂದ್ರೆ ಸಮಾಸ ಪದಗಳಲ್ಲಿ ಕಾ ಆಗಿರಬಹುದು, ಕಿ ಆಗಿರಬಹುದು ಮತ್ತು ಕೆ, ಈ ಕಾರಕ ಚಿಹ್ನೆಗಳು ಏನಾದಪ್ಪ ಅಂದ್ರ ಲೋಪ ಆದವು. ಸೊ ಇದನ್ನೇ ಏನಂತ ಕರೀತಾರೆ? ಸಂಬಂಧ tatpurush ಸಮಾಸ ಅಂತ ಕರೀತಾರೆ. ಆರನೇದಕ್ಕೆ ಬರೋಣ, ಅಧಿಕರಣ ಸಮಾಸ ಅಂತ ಕರೀತಾರೆ, ಅಧಿಕರಣ tatpurush ಸಮಾಸ. ಹಾಗಾದ್ರೆ ಅಧಿಕರಣದ ವಿಭಕ್ತಿ ಪ್ರತ್ಯಯಗಳು ಮೇ ಮತ್ತು ಪರ್ ಆಗ್ತವೆ. ಸೊ ಅದರಲ್ಲಿ ಸೊ ಮೊದಲನೇದು ಬರ್ತಕ್ಕಂಥದ್ದು ಆಪ್ ಬೀತಿ. ಸೊ ಇದನ್ನ ಬಿಡಿಸಿ ಬರ್ದಾಗ ಏನಾಗ್ತದಪ್ಪ ಅಂತಂದ್ರ ಆಪ್ ಪರ್ ಬೀತಿ. ಇಲ್ಲಿ ಪರ್ ಅಂತಕ್ಕಂಥದ್ದು ಏನಾಯ್ತಪ್ಪ ಅಂತಂದ್ರೆ ಲೋಪ ಆಯ್ತು. ಅದೇ ತರನಾಗಿ ಎರಡನೇದು ಏನಿದೆಪ್ಪ ಅಂತಂದ್ರೆ ಕಾರ್ಯಕುಶಲ ಕಾರ್ಯಮೇ ಕುಶಲ. ಎರಡನೇದು ದಾನವೀರ ದಾನಮೇ ವೀರ. ಮೂರನೇ ನಾಲ್ಕನೇದು ಶರಣಾಗತ ಶರಣಮೇ ಆಗತ. ಐದನೇದಿರ್ತಕ್ಕಂಥದ್ದು ನರಶ್ರೇಷ್ಠ ನರಮೇ ಶ್ರೇಷ್ಠ. ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಇವತ್ತು ಕೂಡ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಕಳೆದ ಅವಧಿಗಳಲ್ಲಿ ಸೊ avyayibhav samas ಆಗಿರ್ಬೋದು ಮತ್ತು karmdharay samas, ಆ ಎರಡು ವಿಷಯಾಂಶಗಳ ಘಟಕಗಳ ವಿಡಿಯೋಗಳ ಲಿಂಕ್ ಅನ್ನ ನಾನು ಈ ಮೊದಲೇ ಹಾಕಿದ್ದೇನೆ. ಸೊ ಮೇಲೆ ಒಂದು I buttons ಕಾಣ್ತಾ ಇದೆ, ಆ I button ಅಲ್ಲಿ ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರಿಂದ ತಾವುಗಳು avyayibhav samas ಮತ್ತು karmdharay ಸಮಾಸದ ವಿಡಿಯೋಗಳನ್ನ ನೋಡಬಹುದು. ಅಲ್ಲಿ ಆ avyayibhav samas ಮತ್ತು karmdharay ಸಮಾಸದ ಅರ್ಥ ಆಗಿರ್ಬೋದು, ಅದನ್ನು ಗುರುತಿಸ್ತಕ್ಕಂಥ ಟ್ರಿಕ್ಸ್ ಆಗಿರ್ಬೋದು ಮತ್ತು ಅವುಗಳಿಗೆ ಸಂಬಂಧಪಟ್ಟ ಎಲ್ಲಾ ಉದಾಹರಣೆಗಳನ್ನ ಏನ್ ಮಾಡಿದ್ದೀನಿ, ವಿವರವಾಗಿ ಕೊಟ್ಟಿದ್ದೀನಿ. ಬಚ್ಚೋ, इससे भी पहले मैं एक वीडियो डाल दिया था कि avyayibhav samas और karmdharay samas, उस वीडियो आप जरूर देखना, क्योंकि उस पर आ, उसका अर्थ हो, पहचानने की ट्रिक हो और संपूर्ण उदाहरणों को एकत्रित कर कर मैं देने के लिए प्रयास किया था। और साथ ही साथ तीसरा समास है tatpurush ಸಮಾಸ. ಸೊ tatpurush ಸಮಾಸದ ವಿಡಿಯೋಗಳನ್ನು ಕೂಡ ಈ ಮೊದಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಮೇಲೆ ಕಾಣ್ತಕ್ಕಂಥ I button ಮೇಲೆ ಕ್ಲಿಕ್ ಮಾಡೋದ್ರಿಂದ ತಾವು tatpurush ಸಮಾಸದ ವಿಡಿಯೋಗಳನ್ನ ನೋಡಬಹುದು. ಸೊ ಇವತ್ತು ನಾನು ಸೊ ಮುಂದಿನ ಒಂದು ಸಮಾಸವನ್ನು ತಂದಿದ್ದೀನಿ, dvigu ಸಮಾಸ ಅಂತ ಹೇಳ್ತೀವಿ. ಬಚ್ಚೋ, ಆಜ್ ಹಮ್ ದೇಖೆಂಗೆ ಕಿ dvigu ಸಮಾಸ ಕೆ ಬಾರೆ ಮೇ.
ದ್ವಿಗು ಸಮಾಸ ಮೇ ಪಹಲಾ ಪದ ಸಂಖ್ಯಾವಾಚಿ ಹೋತಾ ಹೈ. ಸೊ ಈ ದ್ವಿಗು ಸಮಾಸದಲ್ಲಿ ಮೊದಲ ಪದ ಏನಾಗಿರ್ತದಪ್ಪ ಅಂದ್ರ ಸಂಖ್ಯಾ ಸೂಚಕವಾಗಿರ್ತಕ್ಕಂಥ ಶಬ್ದ ಆಗಿರ್ತದ. ಎರಡನೇದು ಸಮಸ್ತ ಪದ ಸಮೂಹವಾಚಿ ಬಿ ಹೋತಾ ಹೈ. ಸೊ ಮೊದಲ ಒಂದು ಪದ ಸಂಖ್ಯಾವಾಚಕದ ಜೊತೆಗೆ ಇಡೀ ಸಮಸ್ತ ಪದ ಸಮಾಸ ಪದ ಏನಾಗ್ತದಪ್ಪ ಅಂದ್ರ ಒಂದು ಸಮೂಹವನ್ನ ಸೂಚಿಸ್ತಕ್ಕಂಥ ಶಬ್ದವಾಗಿ ಪರಿವರ್ತನೆ ಆಗ್ತದ. इसके लिए कई उदाहरण है. सतसई, सो सतसई तो समास पद है और इसका विग्रह रूप की सात सौ का ಸಮೂಹ, ಏಳು ನೂರು ದೋಹೆಗಳ ಒಂದು ಸಮೂಹವೇ ಸತ್ಸಯಿ ಅಂತ ಕರೀತಾರೆ. और इसी प्रकार अन्य उदाहरण है त्रिधारा, यानी तीन धाराएं, त्रिधारा त्रि संख्या सूची है. सतसई में सत यानी सात. उसी प्रकार तीसरा उदाहरण है बच्चों पंचवटी, पंच यानी पांच, पांच वटों का समूह, वट यानी वृक्ष, पेड़, दरख्त भी कहते हैं. अगला उदाहरण है त्रिवेणी, त्रि यानी तीन, तीन वेनिया यानी त्रिवेणी. आगे है शताब्दी, यानी सौ वर्ष को क्या कहते हैं कि शताब्दी कहते हैं. आगे है चौराहा है, यानी चौ यानी चार, चार राहे को चौराहा कहते हैं. इस प्रकार पहला पद क्या होता है कि संख्यावाचक होता है और इससे पूरा समस्त पद भी एक समूहवाची बन जाता है और इसी को कहते हैं कि द्विगु समास कहते हैं. अगला और एक उदाहरण था कि बारह मासा, यानी बारह मासों का समूह ही बारह मासा कहलाता है. आगे है द्वंद्व समास है, पांचवा समास का भेद है. और द्वंद्व समास में पहचानने के लिए ट्रिक से आपको इसका अर्थ मिलता है दोनों पद प्रधान होते हैं, यानी द्वंद्व समास में पहला पद और उत्तर पद यानी दूसरा पद दोनों ही प्रधान होते हैं और साथ ही साथ कोई गौण पद नहीं होता है, यानी कोई भी ಗೌಣ ಅಂದ್ರೆ ಎರಡು ಪ್ರಮುಖನಾಗ್ತವೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಅಪ್ರಮುಖ ಪದ ಇಲ್ಲಿ ಇರೋದಿಲ್ಲ. ಸೊ ಇದನ್ನ ಏನಂತ ಕರೀತಾರಪ್ಪ ಅಂದ್ರೆ ದ್ವಂದ್ವ ಸಮಾಸ ಅಂತ ಕರೀತಾರೆ. इसमें दो शब्दों को मिलाने वाले समुच्चय बोधक का लोप हो जाता है. ಇಲ್ಲಿ ಎರಡು ಪದಗಳನ್ನ ಸೇರಿಸ್ತಕ್ಕಂತ ಒಂದು ಸಮುಚ್ಚಯ ಬೋಧಕ ಅಂದ್ರೆ ಕಂಜಂಕ್ಷನ್ಸ್, ಓಕೆ, ಅದ್ರದ್ದು ಏನಾಗ್ತದಪ್ಪ ಅಂದ್ರೆ ಲೋಪ ಆಗ್ತದ. ಯಾವೆಲ್ಲ ಸಮುಚ್ಚಯ ಬೋಧಕಗಳು ಇರ್ತಾವ ಅಂತಂದ್ರೆ ಅದು ಅವರಾಗಿರ್ಬೋದು, ತಥಾ ಆಗಿರ್ಬೋದು, ಯಾ ಆಗಿರ್ಬೋದು, ಅಥವಾ ಅಥವಾ ಯವಂ, ಈ ತರನಾಗಿರ್ತಕ್ಕಂಥ ಸಮುಚ್ಚಯ ಬೋಧಕಗಳು ಏನಾಗ್ತಾವಪ್ಪ ಅಂತಂದ್ರೆ ಲೋಪ ಆಗ್ತಾವೆ. ಸೊ ಅಷ್ಟೇ ಅಲ್ಲದೆ ಇನ್ನೊಂದು ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ ಬೀಚ್ ಮೇ ಯೋಜಕ್ ಚಿಹ್ನ ಹೋತಾ ಹೇ. ಸೊ ಎರಡು ಒಂದು ಸಮಾಸ ಪದದ ಮೊದಲ ಪದ ಮತ್ತು ಎರಡು ಪದಗಳ ನಡುವೆ ಯೋಜಕ ಚಿಹ್ನೆ ಅಥವಾ ಹೈಪನ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ನೋಡ್ತೀವಿ ಈ ಒಂದು ದ್ವಂದ್ವ ಸಮಾಸದ ಉದಾಹರಣೆಗಳ ಪದಗಳಲ್ಲಿ. ಉದಾಹರಣೆಗಳಿದೆ. ಸೊ ಸೀತಾರಾಮ್ ಅಂತಕ್ಕಂಥ ಪದ ಇದೆ, ಆ ಸೀತಾರಾಮ್ ಪದದ ನಡುವೆನೇ ಯೋಜಕ ಚಿಹ್ನೆ ಇದೆ. ಇದರ ವಿಗ್ರಹವಾಕ್ಯ ಏನಾಗ್ತದಪ್ಪ ಅಂದ್ರೆ ಸೀತಾ ಔರ್ ರಾಮ್, ಔರ್ ಅಂತಕ್ಕಂಥದ್ದು ಒಂದು ಸಮುಚ್ಚಯ ಬೋಧಕ. ಸೊ ಇದು ಸಮಾಸ ಆಗುವತ್ನಾಗ ಏನಾಯ್ತಪ್ಪ ಅಂದ್ರೆ ಲೋಪ ಆಯ್ತು, ಸೀತಾ ರಾಮ್. ಇಸಿ ಪ್ರಕಾರ ದೂಸರಾ ಕಿ ಪಾಪ ಪುಣ್ಯ. ಸೊ ಪಾಪ ಪುಣ್ಯ, ಸೊ ಇದರ ವಿಗ್ರಹ ರೂಪ ಪಾಪ ಅಥವಾ ಪುಣ್ಯ. ಸೊ ಅಥವಾ ಅಂತಕ್ಕಂಥ ಸಮುಚ್ಚಯ ಬೋಧಕ ಏನಾಯ್ತಪ್ಪ ಅಂದ್ರೆ ಸಮಾಸ ಪದದಲ್ಲಿ ಲುಪ್ತ ಆಯ್ತು, ಯೋಜಕ ಚಿಹ್ನೆನೂ ಕೂಡ ನಡುವೆ ಇತ್ತು ಪಾಪ ಪುಣ್ಯ.
अगला है सुबह शाम, सुबह और शाम। सुख दुख, ಸುಖ ಯಾ ದುಃಖ. ಸೊ ಅಷ್ಟಿತ್ತು ಯಾವುದಪ್ಪ ಅಂತಂದ್ರೆ ದ್ವಂದ್ವ ಸಮಾಸಕ್ಕೆ ಉದಾಹರಣೆಗಳು. ಇನ್ನಷ್ಟಿದಾವೆ. ದಾಲ್ ರೋಟಿ, ದಾಲ್ ಔರ್ ರೋಟಿ, ಇದರ್ ಉದರ್, ಇದರ್ ಔರ್ ಉದರ್, ದೋ ಚಾರ್, ದೋ ಔರ್ ಚಾರ್, ಭಲಾ ಬುರಾ, ಭಲಾ ಯಾ ಬುರಾ. ಈ ತರನಾಗಿ ಸಮಾಸ ಪದಗಳ ನಡುವೆ ಯೋಜಕ ಚಿಹ್ನೆ ಇರ್ತದ ಮತ್ತು ಸಮಾಸವನ್ನ ವಿಗ್ರಹ ಮಾಡದಾಗಿರ್ತಕ್ಕಂಥ ಸಮುಚ್ಚಯ ಬೋಧಕ ಔರಾಗಿರ್ಬೋದು, ಯಾ ಆಗಿರ್ಬೋದು, ಇವೆಲ್ಲ ಏನಾಗ್ತಾವಪ್ಪ ಅಂತಂದ್ರೆ ಸಮಾಸ ಆಗುವಾಗ ಲೋಪ ಆಗ್ತಾವೆ. ಸೊ ಇದನ್ನ ಏನಂತ ಕರೀತಾರಪ್ಪ ಅಂತಂದ್ರೆ ದ್ವಂದ್ವ ಸಮಾಸ ಅಂತ ಹೇಳ್ತಾರೆ. ಮುಂದೆ ನೋಡೋಣ, bahurvihi ಸಮಾಸ ಆರನೇ ಸಮಾಸದ ಒಂದು ವಿಧ. जिस समास में समस्त पद में कोई भी पद प्रधान न होकर अन्य कोई पद प्रधान हो उसे bahurvihi समास कहते हैं। ಈ ಸಮಾಸದಲ್ಲಿ ಸಮಸ್ತ ಪದದಲ್ಲಿ ಪೂರ್ವ ಪದನಾಗಿರ್ಬೋದು, ಉತ್ತರ ಪದನು ಪ್ರಧಾನ ಆಗೋದಿಲ್ಲ. ಅನ್ಯ ಕೋಯಿ ಪದ ಪ್ರಧಾನ ಹೋ ಅಂದ್ರೆ ಮೂರನೆಯ ಪದ ಏನಾಗ್ತದಪ್ಪ ಅಂದ್ರೆ ಪ್ರಧಾನವಾಗಿರ್ತಕ್ಕಂಥ ಸಮಾಸಕ್ಕೆ ನಾವೇನಂತ ಕರಿತೀವಿ? bahurvihi ಸಮಾಸ. ಇಲ್ಲಿ ಪಹಲಾ ಪದ ದೂಸರಾ ಪದ ಕೂಡ ಪ್ರಧಾನ ಆಗೋದಿಲ್ಲ, ಅನ್ಯ ಕೋಯಿ ತೀಸರಾ ಪದ ಏನಾಗ್ತದಪ್ಪ ಅಂದ್ರೆ ಪ್ರಧಾನವಾಗಿ ಇಲ್ಲಿ ಸೂಚಿಸ್ತದೆ, ಅದುವೇ bahurvihi ಸಮಾಸ. ಇನ್ನು ಹೇಳ್ತಾರೆ, इस समास के विग्रह करने पर अंत में जिसका, जिसके, जिसकी या वाला, वाली आते हैं। ಈ ಸಮಾಸ ಪದಗಳನ್ನ ವಿಗ್ರಹ ಮಾಡುವಾಗ ಅದರ ಕಡೆಯಲ್ಲಿ ಜಿಸ್ಕಾ ಆಗಿರ್ಬೋದು, ಜಿಸ್ಕೆ, ಜಿಸ್ಕಿ, ವಾಲಾ, ವಾಲಿ ಅಂತಕ್ಕಂಥ ಶಬ್ದಗಳು ಏನಾಗ್ತಾವಪ್ಪ ಅಂತಂದ್ರ ಬರ್ತಾವೆ. ಉದಾಹರಣೆ ಹೇಳಿದ್ದಾರೆ, ಘನಶ್ಯಾಮ್ ಅಂತಕ್ಕಂಥ ಒಂದು ಸಮಸ್ತ ಪದ ಇದೆ, ಸಮಾಸ ಪದ. ಇದನ್ನ ಬಿಡಿಸಿ ಬರ್ದಾಗ ಏನಾಗ್ತದ? ಘನ್ ಕೆ ಸಮಾನ್ ಶ್ಯಾಮ ಹೇ ಜೋ, ಅಂದ್ರೆ ಘನ್ ಕೆ ಸಮಾನ್ ಶ್ಯಾಮ ಹೇ ಜೋ, ಕೃಷ್ಣಗೆ ಏನಂತ ಕರೀತಾರೆ? ಘನಶ್ಯಾಮ. ಇಲ್ಲಿ ಜೋ ಅಂತ ಕಡೆಗೆ ಬಂತು. ಅದೇ ತರನಾಗಿ ಶ್ವೇತಾಂಬರಿ ಅಂತ ಇದೆ, ಶ್ವೇತ ಅಂಬರವಾಲಿ ಶ್ವೇತಾಂಬರಿ ಯಾನಿ ಸರಸ್ವತಿ. इसी के साथ तीसरा है कि लंबोदर, लंब है उदर जिसका लंबोदर, लंबोदर यानी गणेश। चौथा है चक्रपाणी, चक्र है पानी में जिस, पानी में जिसके विष्णु को चक्रपाणी कहते हैं, पानी यानी हाथ। त्रिनेत्र, तीन है नेत्र, शिव, शिव है, शिव को त्रिनेत्र कहते हैं। और उसी प्रकार छठा है कि दशानन, और दश है आनन जिसके, आनन इस करते कि मुंह, ओके। दशानन कौन है? रावण है। और उसी प्रकार नीलकंठ, नील है कंठ जिसका नीलकंठ शिव। सो यहाँ तक बच्चों हमने पूरी तरह से इस वीडियो में द्वंद्व समास, द्विगु समास और bahurvihi समास के बारे में जानकारी प्राप्त कर ली।
पूरी तरह से जो दसवीं कक्षा के लिए hindi vyakaran में रखी हुई परिकल्पना थी कि समास के बारे में संपूर्ण अर्थ हो, व्याख्या हो, उसके नियम हो और उदाहरणों को एकत्रित करके मैं आपके पास रखने के लिए एक प्रयास किया था। मुझे आशा है यह वीडियो आपको जरूर पसंद आता है और इससे एक अंक का प्रश्न जरूर आता है। और आशा करता हूं कि यह वीडियो आपको अच्छा लगा है तो एक लाइक दीजिए, आपके फ्रेंड सर्कल को शेयर करने के लिए न भूलिए और साथ ही साथ इस वीडियो के बारे में कमेंट सेशन में एक पोस्ट भी कीजिए। और पूरी तरह से hindi vyakaran के वीडियो के प्लेलिस्ट का लिंक ऊपर रहे आई बटन पर आप क्लिक कर कर देख सकते हैं। ಸೊ ಸಂಪೂರ್ಣವಾಗಿರ್ತಕ್ಕಂಥ ಹಿಂದಿ ವ್ಯಾಕರಣದ ವಿಡಿಯೋಗಳ ಲಿಂಕ್ಗಳನ್ನು ಕೂಡ ನಾನು ಸೊ ಪ್ಲೇಲಿಸ್ಟ್ಗಳ ಲಿಂಕ್ಗಳನ್ನು ಹಾಕಿದ್ದೀನಿ, ತಾವೆಲ್ಲ ಅವುಗಳನ್ನು ನೋಡ್ಬೋದು. ಸೊ ನನಗಂತೂ ಭರವಸೆ ಇದೆ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಸಮಾಸದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಲ್ಲಿ ಸೊ ಒಟ್ಟಾರೆಯಾಗಿ ಐದು ಸಮಾಸಗಳು, ಅದು avyayibhav samas, karmdharay samas, tatpurush samas, dvandv, dvigu ಮತ್ತು bahurvihi, ಈ ತರನಾಗಿ ಆರು ಸಮಾಸದ ವಿಧಗಳ ಅರ್ಥ, ವ್ಯಾಖ್ಯೆ, ನಿಯಮಗಳು ಮತ್ತು ಉದಾಹರಣೆಗಳನ್ನ ಒಟ್ಟಾರೆ ನಿಮ್ಮ ಮುಂದೆ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಇದರಿಂದ ತಾವು ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಅಂಕವನ್ನ ನಿಶ್ಚಿತವಾಗಿ ಗಳಿಸ್ತೀರಿ ಮತ್ತು ಪರಿಕಲ್ಪನೆಯನ್ನ ಸರಳವಾಗಿ ಅರ್ಥೈಸಿಕೊಳ್ಳಿಕ್ಕೂ ಕೂಡ ನಿಮಗೆ ಸಹಕಾರಿ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ತಾವು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ಗಳೇನಾಗ್ತಾವ ಅಂದ್ರೆ ತಮಗೆ ಸಿಗ್ತವೆ. ಬರೀ ಹಿಂದಿ ಅಷ್ಟೇ ಅಲ್ಲದೆ ಸಮಾಜ ವಿಜ್ಞಾನ ವಿಷಯದಲ್ಲಿ ನಾವು ಸೊ ಇವಾಗ ಪ್ರಶ್ನೋತ್ತರಗಳ ಸೀರೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಭಾಗ ಒಂದು ಮತ್ತು ಭಾಗ ಎರಡರ ಪಠ್ಯಪುಸ್ತಕಗಳ ಪಾಠಗಳ ಅಂತ್ಯದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಕೊಡ್ತಾ ಇದ್ದೀವಿ. ಅದಾದ ನಂತರ ನಾವುಗಳು ಸೊ ಪಾಠದ ನೋಟ್ಸ್ಗಳ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಸೊ ನಮ್ಮ ಜೊತೆಗೆ ಸಹಕಾರವನ್ನ ಕೊಡಿ, ತಾವುಗಳು ಹಾಕ್ತಕ್ಕಂಥ ವಿಡಿಯೋಗಳನ್ನ ನೋಡಿ, ತಾವು ನೋಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ಗಳನ್ನ ಮಾಡೋದ್ರಿಂದ ಅದುವೇ ನಮಗಿರ್ತಕ್ಕಂಥ ಒಂದು ಮೋಟಿವೇಶನ್ ಅಂತ ಹೇಳ್ತೀವಿ. ಸೊ ಸಿಗುವ ಮತ್ತೆ ಹೊಸ ಹೊಸ.